ಹಾಯ್, ಹಲೋ, ನಮಸ್ಕಾರ. ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವರು ಪ್ಲ್ಯಾಂಟ್ಸ್ ಬೆಳೆಸಿದ್ದೀವಿ ಅಂದ್ಬಿಟ್ಟು ಯಾವಾಗ ನೋಡು ಪ್ಲ್ಯಾಂಟ್ಸ್ನೇ ತೋರಿಸ್ತಾರೆ ಅಂತ ಅಂದ್ಕೋಬೇಡಿ. ಸೊ ಇವತ್ತು ಬೆಳಿಗ್ಗೆನೆ ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ಪುದೀನ ಸೊಪ್ಪು ಬೇಕಾಗಿತ್ತು. ಸೊ ಹಾಗಾಗಿ ಪುದೀನ ಕಿತ್ಕೊಂಡು ಹೋಗೋಣ ಅಂತ ಹೇಳಿ ಮೇಲೆ ಬಂದೆ. ಅದಕ್ಕೋಸ್ಕರ ಹಾಗೆ ವಿಡಿಯೋ ಮಾಡಿದೆ ಅಷ್ಟೇ. ಸೊ ಯಾರೂ ಏನೂ ಮಿಸ್ಟೇಕ್ ಮಾಡ್ಕೋಬೇಡಿ. ಸೊ ಏನೇ ಆಗಲಿ, ನಾವು ಬೆಳೆದಿರೋವಂಥ ಒಂದಷ್ಟು ಪ್ಲ್ಯಾಂಟ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಾಗ ಅಟ್ಲೀಸ್ಟ್ ನನ್ನಿಂದ ನಿಮಗೂ ಸ್ವಲ್ಪ ಸ್ಫೂರ್ತಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ಸೊ ನಾನು ಏನೆಲ್ಲ ಬೆಳೆಸಿದ್ದೀನಿ ಅನ್ನೋದನ್ನ ತೋರಿಸಿದ್ರೆ ನನಗೂ ಒಂಥರ ಖುಷಿ ಕೊಡುತ್ತೆ. ಸೊ ಹಾಗಾಗಿ ಅಷ್ಟೇ ವಿಡಿಯೋ ಮಾಡ್ತೀನಿ, ಯಾರೂ ತಪ್ಪಾಗಿ ತಿಳ್ಕೊಬೇಡಿ. ಸೊ ಇವಾಗ ನಾನಿಲ್ಲಿ ಪುದೀನ ಸೊಪ್ಪನ್ನ ಕಿತ್ಕೊಂಡು ಹಾಗೆ ಬೀನ್ಸ್ ಎಲ್ಲ ಬಂದಿತ್ತಾ ಅಂತ ಚೆಕ್ ಮಾಡಿದೆ. ಸೊ ಬೀನ್ಸ್ ಎಲ್ಲ ಒಂದೊಂದೇ ಬಿಟ್ಟಿದೆ. ಸೊ ಅದನ್ನು ನಾಳೆ ತೆಗೆದುಕೊಳ್ಳೋಣ ಅಂತ ಹೇಳಿಬಿಟ್ಟು ಸೊ ಇವಾಗ ಸದ್ಯಕ್ಕೆ ಏನು ಬೇಕೋ ಅದನ್ನು ಮಾತ್ರ ತೊಗೊಳ್ತಾ ಇದ್ದೀನಿ. ಅದರಲ್ಲೂ ಸ್ವಲ್ಪ ಸೊತ್ತೆ ಎಲ್ಲ ಬೆಳ್ಕೊಂಬಿಟ್ಟಿದೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಸೊ ಇಲ್ಲ ಅಂತ ಹೇಳಿದ್ರೆ ಅದೇ ಒಂದಷ್ಟು ಬೇರು ಹರಡ್ಕೊಂಬಿಡತ್ತೆ. ಬೇರು ಹರಡ್ಕೊಂಬಿಟ್ರೆ ಈ ಒಂದು ಪುದೀನ ಸೊಪ್ಪು ನೀಟಾಗಿ ಬರಲ್ಲ. ಸೊ ಯಾವುದೇ ಗಿಡ ಆದರೂ ಅಷ್ಟೇ, ಯಾವುದ್ರಲ್ಲೇ ಆದರೂ ಅಷ್ಟೇ, ಸೊ ನಾವು ನೀಟಾಗಿ ಇಟ್ಕೊಂಡ್ರೆ ಅದು ನೀಟಾಗಿ ಚೆನ್ನಾಗಿ ಬೆಳೆಯುತ್ತೆ. ಇಲ್ಲ ಅನ್ನೋದಾದರೆ ಅದು ನೀಟಾಗಿ ಅಷ್ಟು ಗ್ರೋತ್ ಆಗಲ್ಲ. ಸೊ ಹಾಗಾಗಿ ನಾವು ಪ್ರತಿ ಸಲಿನೂ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇರ್ತೀವಿ. ಸೊ ಅದಷ್ಟೇ ಅಲ್ಲ ನೋಡಿ, ಈಗ ಇಲ್ಲಿ ದಾಸವಾಳ ಗಿಡದಲ್ಲೂ ಅಷ್ಟೇ ಈ ಥರ ಯೆಲ್ಲೋ ಕಲರ್ ಏನಾದರೂ ಲೀಫ್ ಇತ್ತು ಅಂದರೆ ಅದನ್ನು ಸಹ ತೆಗೆದುಬಿಡಬೇಕು. ಸೊ ಗಿಡ ಒಂಥರ ಫ್ರೆಶ್ ಲುಕ್ ಕಾಣಿಸುತ್ತೆ. ಜೊತೆಗೆ ಇನ್ನೂ ಒಂದು ಪ್ಲಸ್ ಪಾಯಿಂಟ್ ಏನಂತ ಹೇಳಿದ್ರೆ, ಅದೆಲ್ಲ ಉದ್ರಿ ಟೆರೆಸಲ್ಲಿ ಹೋಗಿ ನೀರು ಹೋಗೋ ಜಾಗಕ್ಕೆಲ್ಲ ಹೋಗಿ ಬ್ಲಾಕ್ ಆಗೋದು ಈ ಥರದ್ದೆಲ್ಲ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹಾಗಾಗಿ ಅದೆಲ್ಲ ಸುಮ್ಮನೆ ರಿಸ್ಕ್ ಆಗೋ ಬದಲು ಅದರ ಒಳಗಡೆನೇ ಕಿತ್ತು ಹಾಕ್ಬಿಟ್ರೆ ಗೊಬ್ಬರ ಆದರೂ ಆಗುತ್ತೆ ಅಂದ್ಬಿಟ್ಟು ಅಲ್ಲೇ ಕಿತ್ತು ಹಾಗೆ ಹಾಕ್ತಾಯಿದ್ದೀನಿ. ಸೊ ನಾನು ಹೇಳದ್ನಲ್ವ, ಬೀನ್ಸ್ ಎಲ್ಲ ಬಂದಿದೆ, ಅದನ್ನು ಸಹ ನಾಳೆ ತೆಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಜಸ್ಟ್ ಹಾಗೇ ನೋಡಿಕೊಂಡು ಬಂದೆ. ಸೊ ಈ ಥರ ಚಿಕ್ಕ ಚಿಕ್ಕ ಒಂದು ಕೆಲವೊಂದು ಇದನ್ನು ನಾವು ಬೆಳ್ಕೊಳ್ಳೋದ್ರಿಂದ ಸೊ ನಮಗೂ ಸ್ವಲ್ಪ ಯೂಸ್ ಆಗುತ್ತೆ. ಜೊತೆಗೆ ನಾವು ಸಹ ಗಾರ್ಡನ್ಗೆ ಹೋದಾಗ ಒಂಥರ ಪೀಸ್ಫುಲ್ ಮೈಂಡಿಂದ ಆರಾಮಾಗಿ ನೆಮ್ಮದಿಯಾಗಿ ಕೂತು ಬರ್ಬೋದು. ಆ ಒಂದು ಸಂಜೆ ಟೈಮಲ್ಲಿ ತಂಗಾಳಿ ಬೀಸಿದಾಗ ಆ ಟೈಮಲ್ಲಿ ನಾವು ಮೇಲ್ಗಡೆ ಇದ್ವಿ ಅಂತ ಅಂದರೆ ತುಂಬಾ ಖುಷಿ ಕೊಡುತ್ತೆ. ಸೊ ಅದಕ್ಕೋಸ್ಕರ ತುಂಬಾ ನಾನು ಗಾರ್ಡನಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀನಿ. ಅದ್ರ ಜೊತೆಗೆ ಪುದೀನ ಜೊತೆಗೆ ಇಲ್ಲಿ ಬದನೆಕಾಯಿಯೂ ಸಹ ಬಿಟ್ಟಿತ್ತು, ಅದನ್ನು ಸಹ ತಗೊಳ್ತಾ ಇದ್ದೀನಿ, ನೋಡ್ಬೋದು ನೀವು. ಸೊ ಮೂರೇನೋ ಸಿಕ್ತು ನನಗೆ. ಅದನ್ನು ನಾಳೆ ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ಅದನ್ನು ಸಹ ನಾನಿವಾಗ ಕಿತ್ಕೊಳ್ತಾ ಇದ್ದೀನಿ.
ಇದು ಒಂದು ಥರ ಬದನೆಕಾಯಿ, ಅದು ಒಂದು ಥರ ಬದನೆಕಾಯಿ, ಇದು ಗುಂಡು ಬದನೆಕಾಯಿ, ಅದು ಸ್ವಲ್ಪ ಮೊಟ್ಟೆ ಆಕಾರದಲ್ಲಿ ಬರುತ್ತೆ. ಸೊ ನೀವೇ ನೋಡ್ತಿರ್ಬೋದು. ಸೊ ಈ ಒಂದು 3 ಬದನೆಕಾಯಿ ಸಿಕ್ತು. ಮತ್ತು ಬೀನ್ಸು ಸಹ ನಾಳೆ ಕೀಳೋಣ ಅಂತ ಹೇಳ್ಬಿಟ್ಟು ಅದನ್ನೇನು ಕಿತ್ತಿಲ್ಲ. ಸೊ 2 ಪಾಟಲ್ಲೇ ಹಾಕಿದ್ದೀನಿ ಬೀನ್ಸ್ನ. ಸೊ ಒಂದೊಂದು ಕಡೆಗೆ 4, ಅಂದರೆ ಒಂದು ಪಾಟಲ್ಲಿ 4 4 ಸೀಡ್ಸ್ನ ಹಾಕಿಬಿಟ್ಟು ಬೆಳೆಸಿರೋವಂಥದ್ದು. ಸೊ ಕಿತ್ಕೊಂಡು ಬಂದು ಆದಮೇಲೆ ನಾನಿಲ್ಲಿ ಟಿಫನ್ಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಸೊ ನಾವು ಯಾವುದೇ ಒಂದು ವೆಜಿಟೇಬಲ್ ತಂದರೂ ಅಷ್ಟೇ ನೈಟಲ್ಲೇ ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಸೊ ಈ ಥರ ತೊಳೆದು ಒಂದು ಬಟ್ಟೆನ ಅಲ್ಲೇ ಹಾಸಿಬಿಟ್ಟು ಅದ್ರ ಮೇಲೆ ಈ ವೆಜಿಟೇಬಲ್ಸ್ನೆಲ್ಲನೂ ಈ ಥರ ಹಾರೋದಕ್ಕೆ ಬಿಟ್ಬಿಡ್ತೀನಿ. ಏನಕ್ಕೆ ಅಂದರೆ ನೀಟಾಗಿ ಎಲ್ಲನೂ ಕ್ಲೀನಾಗೂ ಇರುತ್ತೆ, ಮತ್ತು ಆರಿದ ಮೇಲೆ ಎತ್ತಿ ಫ್ರಿಜ್ಜಲ್ಲಿ ಹಾಕ್ಕೋಬೋದು. ಸೊ ಇಲ್ಲ ಅಂದರೆ ವೆಟ್ ವೆಟ್ಟಾಗೇ ಇರುತ್ತೆ, ಫ್ರಿಜ್ಜೂ ಗಲೀಜು ಗಲೀಜು ಥರನೇ ಕಾಣಿಸುತ್ತೆ. ಸೊ ಹಾಗಾಗಿ ನಾನು ಈ ಥರ ಒಂದು ಟಿಪ್ಸ್ನ ಯೂಸ್ ಮಾಡ್ತೀನಿ. ಸೊ ಮತ್ತು ನಾನಿವತ್ತು ಪಲಾವ್ ಮಾಡ್ತಿರೋದ್ರಿಂದ ಬೇಕಾಗಿದ್ದ ವೆಜಿಟೇಬಲ್ಸ್ ಅದನ್ನೆಲ್ಲನೂ ನೀಟಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಒಂದು ಪಾತ್ರೆ ಎಲ್ಲ ಹಾಕ್ಕೊಂಡು, ಸೊ ನಾನು ಯಾವ ರೀತಿ ಪಲಾವ್ ಮಾಡ್ತೀನಿ ಅಂತ ಹೇಳಿದ್ರೆ, ಮೊದಲಿಗೆ ನಾನಿಲ್ಲಿ ವೆಜಿಟೇಬಲ್ಸ್ ಯಾವುದೆಲ್ಲ ಇದೆ ಅದನ್ನೆಲ್ಲನೂ ಕಟ್ ಮಾಡಿ ಇಟ್ಕೊಳ್ತೀನಿ. ಸೊ ಅದಾದ ನಂತರ ಈರುಳ್ಳಿ, ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಟೊಮೆಟೊ ಸಪ್ರೇಟಾಗಿ ಹಚ್ಕೊಳ್ತೀನಿ. ಸೊ ರುಬ್ಬೋದಕ್ಕೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮತ್ತು ಚಕ್ಕೆ, ಲವಂಗ, ಮತ್ತು ಪಲಾವು ಎಲೆ, ಮರಾಠಿ ಮೊಗ್ಗು ಇದನ್ನು ರುಬ್ಕೊಳ್ಳೋದಕ್ಕೂ ಹಾಕ್ಕೊಳ್ತೀನಿ. ಅದ್ರ ಜೊತೆಗೆ ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿದರೆ ಡೈರೆಕ್ಟಾಗೂ ಸಹ ಹಾಕೋಬೋದು. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಅದನ್ನು ಡೈರೆಕ್ಟಾಗಿ ಹಾಕ್ಕೊಳ್ತೀನಿ. ಸೊ ಅದನ್ನು ರುಬ್ಬೋದಕ್ಕೆ ಅಂದರೆ ರುಬ್ಬಿಟ್ಟು ಸೈಡ್ಗೆ ಎತ್ತಿಟ್ಟು ನಂತರ ಇಲ್ಲಿ ನಾನು ಎಣ್ಣೆ ಮತ್ತು ತುಪ್ಪ ಹಾಕಿ ಮತ್ತು ಪಲಾವ್ ಸ್ಪೈಸಸ್ ಎಲ್ಲ ಹಾಕಿಬಿಟ್ಟು ಮೊದಲಿಗೆ ಇಲ್ಲಿ ಈರುಳ್ಳಿ ಮತ್ತು ಏನು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸಹ ಹಾಕಿಬಿಟ್ಟು ಅದಾದ ನಂತರ ಇಲ್ಲಿ ವೆಜಿಟೇಬಲ್ಸ್ನೆಲ್ಲನೂ ಹಾಕಿದ್ದೀನಿ. ಸ್ವಲ್ಪ ಕಾನು ಸಹ ಇತ್ತು, ಅದ್ರ ಜೊತೆಗೆ ಸೋಯಾಬೀನ್ ಹಾಕಿದ್ರೆ ಮಕ್ಳುಗಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ಸೋಯಾಬೀನು ಸಹ ಹಾಕಿದ್ದೆ. ಅದಾದ ನಂತರ ನಾನು ಏನು ರುಬ್ಬಿಟ್ಕೊಂಡಿದ್ದೆ ಅಲ್ವಾ ಮಸಾಲ, ಅದನ್ನು ಸಹ ಹಸಿ ಸ್ಮೆಲ್ ಹೋಗೋ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಸೊ ಇದು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೊಂಡಿದ್ದಾದ ನಂತರ ಇಲ್ಲಿ ಗರಂ ಮಸಾಲ, ಚಿಲ್ಲಿ ಪೌಡರು ಮತ್ತು ಸ್ವಲ್ಪ ಧನಿಯಾ ಪೌಡರು, ಅರಿಶಿನ ಪುಡಿ ಇಷ್ಟನ್ನು ಹಾಕ್ಕೊಂಡು ಮತ್ತು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರ ಇಲ್ಲಿ ಅಕ್ಕಿನ ಮೊದಲೇ ನೆನೆಸಿಟ್ಟಿದ್ದೆ, ಅದನ್ನು ಸಹ ಇವಾಗ ಹಾಕ್ಕೊಂಡು ಮಿಕ್ಸ್ ಮಾಡಿ ಅದಾದ ನಂತರ ಎಷ್ಟು ಅಕ್ಕಿ ತೊಗೊಂಡಿದ್ದೀವೋ ಅದರಲ್ಲಿ ಡಬಲಷ್ಟು ನೀರನ್ನ ಹಾಕ್ಕೋಬೇಕು. ಇವಾಗ ಒಂದು ಲೋಟ ತೊಗೊಂಡಿದ್ರೆ ಅಕ್ಕಿ, ಅಲ್ಲಿ 2 ಲೋಟ ನೀರು ಹಾಕ್ಕೋಬೇಕು. ಸೊ ಅದೇ ಥರ ಹಾಕಿ ನಾನು ಇವಾಗ ಒಂದು 2 ವಿಜಿಲ್ನ ಹಾಕಿಸ್ಕೊಳ್ತಾ ಇದ್ದೀನಿ. ಸೊ ಬೇರೆ ಏನೂ ಹಾಕಲ್ಲ, ಏನೋ ಮೊಸರಿರ್ಬೋದು, ನಿಂಬೆಹಣ್ಣಿರ್ಬೋದು, ಅದೇನೂ ಹಾಕ್ಕೊಳ್ಳಲ್ಲ ಫ್ರೆಂಡ್ಸ್, ಹಾಗೇ ಮಾಡೋದು. ಸೊ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗೂ ಇತ್ತು ಟೇಸ್ಟು. ನನ್ನ ಮಗ ಸ್ಕೂಲ್ಗೆ ರೆಡಿ ಆಗಿಬಿಟ್ಟು ಕೆಳಗಡೆ ಬಂದಾದಮೇಲೆ ಈ ಥರ ಬಟರ್ಫ್ಲೈ ಏನೋ ಇತ್ತು ಮನೆ ಒಳಗಡೆ ಬಂದಿತ್ತಲ್ವ, ಅದನ್ನು ಸಹ ಇಟ್ಕೊಂಡೆಲ್ಲ ತೋರಿಸ್ತಿದ್ದ. ಸರಿ ಅಂಥೇಳಿ ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಅದಾದ ನಂತರ ಇಲ್ಲಿ ನಾನು ಮೊಳಕೆ ಕಾಳು ಮಾಡೋಣ ಅಂತ ಹೇಳಿಬಿಟ್ಟು ಹುರುಳಿ ಕಾಳನ್ನ ನೆನ್ನೆ ನೈಟೇ ನೆನೆಸಿಟ್ಟಿದ್ದೆ. ಸೊ ಅದಕ್ಕೆ ಇವಾಗ ಸೋರಾಗಿಬಿಟ್ಟು ಅದಾದ ನಂತರ ಮತ್ತೆ ಒಂದು ಫ್ರೆಶ್ ವಾಟರಿಂದ ನಾನು ಕ್ಲೀನ್ ಮಾಡಿಬಿಟ್ಟು ಅದನ್ನು ನಾನು ಸೈಡ್ಗೆ ತಗೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಅದು ಎಷ್ಟು ಅಂದರೆ ನೀರು ಸೋರುತ್ತೋ ಅಷ್ಟು ನೀಟಾಗಿ ಮೊಳಕೆ ಬರುತ್ತೆ. ಸೊ ಹಾಗಾಗಿ ನೀಟಾಗಿ ಎಲ್ಲ ನಾನು ನೀರನ್ನ ಜರಡಿ ಅಂದರೆ ಜಾಲರಿ ಇರೋ ಅಂಥ ಒಂದು ಇದರಲ್ಲಿ ಸೋರಿಸ್ಕೊಳ್ತಾ ಇದ್ದೀನಿ. ಸೊ ಸೋರಿಸ್ಕೊಂಡು ಅದನ್ನು ಸೈಡ್ಗೆ ಎತ್ತಿಟ್ಟೆ. ಅದಾದ ನಂತರ ಜೊತೆಗೆ ಇಲ್ಲಿ ನಾನು ಸಾಂಬಾರಿಗೂ ಸಹ ರೆಡಿ ಮಾಡ್ಕೊಂಬಿಟ್ಟಿದ್ದೆ. ಬೆಳಿಗ್ಗೆನೇ ಸಾಂಬಾರನ್ನು ಸಹ ರೆಡಿ ಮಾಡಿದ್ದೆ. ಏನು ಸಾಂಬಾರು ಅಂದರೆ ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ಅದನ್ನು ಸಹ ರೆಡಿ ಮಾಡಿ ಇವಾಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಬೆಳಿಗ್ಗೆನೇ ಎರಡೂ ಕೆಲಸ ಆಗೋದರೆ ನಮಗೆ ಸ್ವಲ್ಪ ಮೈಂಡ್ ಫ್ರೀ ಇರುತ್ತೆ, ಅಡುಗೆ ಚಿಂತೆ ಇರಲ್ಲ. ಸೊ ಹಾಗಾಗಿ ನಾನು ಒಟ್ಟೊಟ್ಟಿಗೆ ಮಾಡ್ಕೊಳ್ತೀನಿ ಟೈಮ್ ಇದ್ದರೆ. ಇಲ್ಲ ಅನ್ನೋದಾದರೆ ಸಮ್ಟೈಮ್ಸ್ ಆಫ್ಟರ್ನೂನ್ ಹಂಗೆ ಮಾಡ್ಕೊಳ್ತೀನಿ, ಏನೂ ಕೆಲಸ ಇಲ್ಲ, ಎಲ್ಲೂ ಹೋಗೋದಿಲ್ಲ ಅಂತ ಅಂದಾಗ ಸೊ ಆಫ್ಟರ್ನೂನ್ ಹಾಗೆ ಮಾಡ್ಕೊಳ್ತೀನಿ. ಅದಾದ ನಂತರ ನಾನಿಲ್ಲಿ ಮಕ್ಕಳುಗಳು ಸಹ ರೆಡಿಯಾಗಿ ಎಲ್ಲ ಬಂದಿದ್ದರು, ಸಾಂಬಾರು ಸಹ ರೆಡಿಯಾಗಿತ್ತು. ಅದಾದ ನಂತರ ಮಕ್ಕಳಿಗೆಲ್ಲ ಟಿಫನ್ ಹಾಕ್ಕೊಟ್ಟು ಅವರೂ ಸಹ ಸ್ಕೂಲ್ಗೆ ಹೊರಡೋದಕ್ಕೆ ಹೊರಟರು. ಅದಕ್ಕೂ ಮುಂಚೆ ಫ್ರೆಂಡ್ಸ್ ಇಲ್ಲಿ ಇನ್ನೂ ಒಂದು ಇದೇನಪ್ಪ ಅಂತ ನೋಡ್ತಾ ಇದ್ದೀರಾ. So safety grill, safety gate ಮಾಡಿಸ್ಬೇಕು ಅಂದ್ಕೊಂಡಿದ್ವಿ. ಸೊ ಅದು ಇವಾಗ ಕಾಲ ಕೂಡಿ ಬಂತು. ಸೊ ಹಾಗಾಗಿ ಮುಂಚೆನೇ ಆರ್ಡ್ರ್ ಮಾಡಿದ್ವಿ, ಅದನ್ನು ತಂದು ಫಿಟ್ ಮಾಡ್ತಿದ್ದಾರೆ. ಅಲ್ಲೇ ಪೇಂಟು ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ, ಬಟ್ ಅಷ್ಟು ನೀಟಾಗಿಲ್ಲ. ನೆಕ್ಸ್ಟ್ ಇನ್ನೊಂದ್ಸಲ ಪೇಂಟ್ ಮಾಡಿಸ್ಬೇಕು. ಮಕ್ಕಳದು ರಿಯಾಕ್ಷನ್ ನೋಡೋಣ ಅಂಥೇಳಿ ನಾನು ಇಲ್ಲೇ ವೆಯ್ಟ್ ಮಾಡ್ತಿದ್ದೆ. ಅವರು ಸಹ ಬಂದರು, ಏನಮ್ಮ ಇದೆಲ್ಲ ಮಾಡಿಸ್ಬಿಟ್ಟಿದ್ದೀರಾ ಅಂತ ಹೇಳ್ತಾಯಿದ್ರು. ಮತ್ತು ಗೌತಮ್ ನೋಡಿ ಯಾವ ಬುದ್ಧಿ ಉಪಯೋಗಿಸ್ತಾನೆ ಅಂದರೆ, ಏನು ನೀವೇನಕ್ಕೆ ಯೂಸು ಈ ಥರ ಓಪನ್ ಮಾಡ್ಕೊಂಡು ಬರ್ಬೋದಲ್ವಾ, ಕೈಗೆ ಎಟ್ಕುತ್ತಲ್ವಾ, ಈ ಥರ ಎಲ್ಲ ಡೈಲಾಗ್ ಹೊಡಿತಿದ್ದ ಅವನು. ಅದಕ್ಕೆ ಚೆಕ್ ಮಾಡ್ತಿದ್ದಾನೆ ನೋಡಿ ಯಾವ ರೀತಿ ತೆಗಿಯೋದು ಏನು ಅಂತ. ಬಟ್ ಅವನಿಗಿನ್ನ ಬುದ್ಧಿವಂತರು ನಾವು ಇನ್ನೂ ಸ್ವಲ್ಪ ಸೇಫ್ಟಿ ಅಂತ ಅಂದಮೇಲೆ, ಸೇಫ್ಟಿ ಗೇಟ್ ಅಂದಮೇಲೆ ಸೇಫ್ಟಿನೇ ಇಲ್ದಮೇಲೆ ಇನ್ಯಾವ ಥರ ಗೇಟ್ ಅದು ಅಲ್ವಾ. ಸೊ ಕೆಳಗಡೆನೂ ಸಹ ಒಂದು ಲಾಕ್ ಇಡ್ಸಿದ್ದೀವಿ, ಅದನ್ನು ಹಾಕ್ಕೊಂಡ್ರೆ ಸಾಕು. ಸೊ ನೆಸೆಸಿಟಿ ಇರೋಲ್ಲ. ಅದ್ರ ಜೊತೆಗೆ ಇನ್ನೂ ಒಂದು ಐಟಮ್ನು ತರಿಸಿದ್ದೀನಿ. ಸೊ ಅದು ಆನ್ಲೈನಿಂದ ನಾನು ಬುಕ್ ಮಾಡಿ ತರಿಸ್ಕೊಂಡಿದ್ದು. ಏನಪ್ಪ ಅಂದರೆ ಶೂ ರ್ಯಾಕು. ಸೊ ಇದನ್ನು ತೊಗೊಂಡಿರೋದು ತುಂಬಾ ಯೂಸ್ಫುಲ್ ಆಯಿತು ಅಂತಲೇ ಹೇಳ್ಬೋದು. ಏನಕ್ಕೆ ಅಂತ ಹೇಳಿದ್ರೆ, ಎಷ್ಟು ಚಿಕ್ಕ ಪ್ಲೇಸಲ್ಲಿ ನಾವು ಆರಾಮಾಗಿ ಒಂದು ಎಷ್ಟು 4 ಸ್ಟೆಪ್ದೇನೋ ನಾನು ತರಿಸಿರೋದು. 4 ಸ್ಟೆಪ್ಪಲ್ಲಿ ಮೂರು ಮೂರು ಇದನ್ನು ಹಾಕ್ಬೋದು, ಅಂದರೆ ಮೂರು ಮೂರು ಜೊತೆ ಹಾಕೋಬೋದು. ಅದೇ ನಮ್ಮದು ಫ್ಲ್ಯಾಟ್ ಅಂದರೆ ಹೀಲ್ಸ್ ಇಲ್ಲದೆ ಇರೋವಂಥ ಸ್ಯಾಂಡಲ್ಸ್ ಏನಾದರೂ ಇತ್ತು ಅಂದರೆ ಒಂದಕ್ಕೊಂದು ಒಳಗಡೆ ಹಾಕಿ ಒಂದು 4ರಿಂದ 5 ಇಟ್ಕೋಬೋದು, ಅಷ್ಟು ಸ್ಪೇಸಸ್ ಆಗಿದೆ. ನನಗೆ ಇದು ಆನ್ಲೈನಿಂದ ನಾನು ಬುಕ್ ಮಾಡ್ಕೊಂಡು ತೊಗೊಂಬಂದಿದ್ದು, ತರಿಸ್ಕೊಂಡಿದ್ದು, ಅಂದರೆ ಇನ್ಸ್ಟಾ ಆನ್ಲೈನಿಂದ. ನಾವು ಇವಾಗ ಅಮೆಝಾನ್ ಆಗಿರ್ಬೋದು, ಇಲ್ಲ ಮೀಶೋ ಆಗಿರ್ಬೋದು, ಇಲ್ಲ ಫ್ಲಿಪ್ಕಾರ್ಟ್ ಆಗಿರ್ಬೋದು, ಅಲ್ಲಿಂದ ಅಂತ ಅಂದಾಗ ಸ್ವಲ್ಪ ಕಾಸ್ಟ್ಲಿನೇ ಇದೆ ಇದು. 4 ರ್ಯಾಕ್ಗೆ 7,500 ಸಮಥಿಂಗ್ ಏನೋ ಇದೆ. ಇದನ್ನು ನಾನು 5,500ಗೆ ತರಿಸಿದ್ದು ಅಷ್ಟೇ. ಸೊ ತುಂಬಾ ಯೂಸ್ಫುಲ್ ಆಯಿತು ಅಂತಲೇ ಹೇಳ್ಬೋದು. ಸೊ ಫುಲ್ಲು ಸೆಟ್ ಮಾಡಿರೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಟೈಮ್ ಹೋಮ್ ಟೂರ್ ಮಾಡೋಣ ಅಂದ್ಕೊಂಡಿದ್ದೀನಿ, ಮತ್ತು ಆವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇದೇನಪ್ಪ ಅದನ್ನು ಮುಗಿಸ್ಕೊಂಡು ಬಂದು ಏಕ್ದಮ್ ಸ್ಯಾರಿ ಐರನ್ ಮಾಡ್ತಿದ್ದಾರೆ ಅಂತ ನೀವು ನೋಡ್ತಿರ್ಬೋದು. ಈ ಒಂದು ಸ್ಯಾರಿ ಪ್ರೀ ಪ್ಲೀಟಿಂಗ್ ನನಗೆ ಆರ್ಡರ್ ಬಂದಿತ್ತು. ಸರಿ ಅಂತೇಳಿ ನೀಟಾಗಿ ಫೋಲ್ಡ್ ಮಾಡಿ ಅದನ್ನು ಸಹ ನಾನು ಎತ್ತಿಟ್ಟೆ. ಸೊ ಅದಾದ ನಂತರ ಮತ್ತೆ ನಾವು ಮೋಟುಗೆ ಸ್ವಿಮ್ಮಿಂಗ್ ಡ್ರೆಸ್ ಬೇಕಾಗಿತ್ತು. ಸೊ ಸ್ಕೂಲ್ಗೆ ಅವನದು ಚಿಕ್ಕದಾಗೋಗಿತ್ತು, ಮತ್ತು ಇನ್ನೂ ಒಂದು ಕಳ್ಕೊಂಡು ಬಂದ. ಎಷ್ಟು ಸ್ವಿಮ್ಮಿಂಗ್ ಡ್ರೆಸ್ ಕೊಡಿಸಿದ್ರು ಅವನಿಗೆ ಸಾಕಾಗ್ತಿಲ್ಲ ಫ್ರೆಂಡ್ಸ್, ಅಷ್ಟು ಕಳ್ಕೊಂಬರ್ತಿದ್ದಾನೆ. ಜೊತೆಗೆ ಇಲ್ಲ ಅಂದರೆ ಅವನು ಇವಾಗ ಸ್ವಲ್ಪ ಬೆಳೆದಿದ್ದಾನೆ, ಹಾಗಾಗಿ ಇದು ಚಿಕ್ಕದಾಗ್ತಾಯಿತ್ತು ಅಂತ ಹೇಳಿ ಅವನು ಇನ್ನೊಂದು ಥರ ಡೈರೆಕ್ಟ್ ಅಂದರೆ ಶಾರ್ಟ್ಸ್ ಸಪ್ರೇಟು, ಟೀ ಶರ್ಟ್ ಸಪ್ರೇಟು ಆ ಥರ ಇರೋದು ಬೇಡ ಅಮ್ಮ, ನನಗೆ ಎಲ್ಲ ಒಟ್ಟಿಗೆ ಇರೋ ಅಂಥದ್ದು ಬೇಕು ಅಂತ ಕೇಳಿದ್ದ. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಶಾಪ್ ಇದೆ ನಮ್ಮ ಮನೆ ಹತ್ರ, ಅಲ್ಲಿಗೆ ಬಂದ್ವಿ. ಅದ್ರ ಜೊತೆಗೆ ನಂಗೆ ಪ್ಲ್ಯಾಂಟ್ಸ್ ಅಂದರೆ ತುಂಬಾ ಇಷ್ಟ ಅಲ್ವಾ, ಅದನ್ನು ಸಹ ಕ್ಯಾಪ್ಚರ್ ಮಾಡಿಕೊಂಡು ಅದಾದ ನಂತರ ಇಲ್ಲಿ ಎಂಟ್ರೆನ್ಸ್ ನಾವು ಇವಾಗ ಹೋಗ್ತಾ ಇದ್ದೀವಿ. ಸೊ ನಾವು ಕೇಳಿದಂಥದ್ದು ಅಲ್ಲಿ ಇತ್ತು, ಸರಿ ಅಂತ ಹೇಳಿ ಅಲ್ಲಿ ತೊಗೊಂಡ್ವಿ. ಹಾಗೆಯೇ ಸಹ ನನಗೆ ಶಟಲ್ ಬ್ಯಾಟು, ನಾವು ಶಟಲ್ಗೆ ಹೋಗ್ತೀವಿ ಮಾರ್ನಿಂಗು, ಆ ಒಂದು ಬ್ಯಾಟು ನಂದು ಬೆಂಡ್ ಆಗಿಬಿಟ್ಟಿದೆ. ಸೊ ಅದನ್ನು ಸಹ ನೋಡೋಣ ಅಂತ ಅಂದ್ಕೊಂಡ್ವಿ. ಮೊದಲಿಗೆ ಇವಾಗ ಸ್ವಿಮ್ಮಿಂಗ್ ಡ್ರೆಸ್ ನೋಡ್ಕೊಂಬರೋಣ, ಅದೇನಾದರೂ ಕರೆಕ್ಟಾಗಿ ಸಿಕ್ತು ಅಂತ ಅಂದರೆ ನೆಕ್ಸ್ಟ್ ಬ್ಯಾಟ್ ನೋಡೋಣ ಅಂತ ಹೇಳಿ ಇವಾಗ ಫಸ್ಟು ಸ್ವಿಮ್ಮಿಂಗ್ ಡ್ರೆಸ್ ನೋಡ್ತಾ ಇದ್ವಿ. ಮತ್ತೆ ಅದೇ ಥರ ನೋಡ್ತಿದ್ದೀರಲ್ಲ ಅಂತ ಲೋಕಿಗೆ ಹೇಳಿದೆ. ಸೊ ನಾವು ಏನು ಅಂದ್ಕೊಂಡ್ವಿ ಆ ಥರದ್ದು ಇತ್ತು, ಇನ್ನೂ ಒಂದು ಪಕ್ಕದ ರಾಕಲ್ಲಿತ್ತು, ಅಲ್ಲಿ ತೊಗೊಂಡು ಅದಾದ ನಂತರ ಶಟಲ್ ಬ್ಯಾಟೂ ಅಷ್ಟೇ 4000 5000 ಇದೆ ಫ್ರೆಂಡ್ಸ್. ಅಯ್ಯಪ್ಪ ಸಾಕು ಅಂತ ಹೇಳಿ ಜಸ್ಟ್ ನೋಡ್ಕೊಂಡು ಬಂದ್ವಿ, ನೆಕ್ಸ್ಟ್ ಯಾವಾಗಾದರೂ ಬುಕ್ ಮಾಡೋಣ ಅಂತ. ಸೊ ಅವ್ನು ಯಾವುದು ಸ್ವಿಮ್ಮಿಂಗ್ ಡ್ರೆಸ್ ಕೇಳ್ದ ನೋಡಿ, ಇದೇ ಥರನೇ ಅದೇ ಸಿಕ್ತು. ಸರಿ ಅಂತ ಹೇಳಿ ಅದನ್ನು ತೊಗೊಂಡು ನಾವು ಸಹ ಬಂದ್ವಿ. ಅವನು ಏನು ಹಾಕಿ ನೋಡಿಬಿಟ್ಟು ಫುಲ್ ಖುಷಿ ಆಗಿಬಿಟ್ಟ. ಅದಾದ ನಂತರ ಗೌತಮ್ ಒಂದು ಬುಕ್ ಬೇಕು ನನಗೆ, ಬುಕ್ನ ಆರ್ಡ್ರ್ ಮಾಡಿ ಅಂತ ಕೇಳಿದ್ದ. ಅದನ್ನು ಸಹ ಆರ್ಡ್ರ್ ಮಾಡಿದ್ದೆ, ಅದು ಬಂದಿತ್ತು. ಅದನ್ನು ಸಹ ಅವನು ಇವಾಗ ಓಪನ್ ಮಾಡಿ ನೋಡ್ತಿದ್ದಾನೆ. ಸೊ ಯಾವ ರೀತಿ ಮೈಂಡನ್ನ ಕಂಟ್ರೋಲ್ ಮಾಡೋದು, ಯಾವ ರೀತಿ ನಾವು ಒಟ್ಟು ಏನು ಹೇಳ್ತಾರೆ, ಒಂದೇ ಸೀಮಿತವಾಗಿ ಇಟ್ಕೊಳ್ಳೋ ಅಂಥ ಒಂದು ಏನು ಗೈಡ್ಲೈನ್ಸ್ ಎಲ್ಲ ಇರುತ್ತೆ ಆ ಥರ ಏನೋ ಬುಕ್ಸ್ ಅದು ಅವನು ಬೇಕು ಅಂತ ಕೇಳಿದ್ದ. ಅದನ್ನು ಸಹ ನಾನು ಬುಕ್ ಮಾಡಿ ಕೊಟ್ಟಿದ್ದೆ. ಸೊ ಇವಾಗ ಅನ್ಬಾಕ್ಸ್ ಮಾಡ್ದ ಅವನು. ಸೊ ನೋಡಿ, ಅವನು ಯಾವುದನ್ನು ಕೇಳ್ದ ಅದು ಸಿಕ್ತು ಅವನಿಗೆ. ಸೊ ಒಂಥರ ಫುಲ್ ಖುಷಿಯಾದ. ನೋಡ್ದ ಎಷ್ಟು ಪೇಜಸ್ ಇದೆ, ಓ ಇಷ್ಟಿದೆಯಾ, ಓ ಇಷ್ಟು ದಿನದಲ್ಲಿ ಓದ್ಬೋದು, ದಿನ ಒಂದೆರಡು ಪೇಜ್ ಓದಿದ್ರು ಒಂದು ಇಷ್ಟು ದಿನದಲ್ಲಿ ಮುಗಿಸ್ಬೋದು, 2 ಮಂತ್ಸಲ್ಲಿ ಮುಗಿಸ್ಕೋಬೋದು ಅಂತ ಎಲ್ಲ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದ. ಅದೆಷ್ಟೇನು 60 ಪೇಜೇನೋ ಇದೆಯಂತೆ, ಒಂದು 2 ಮಂತ್ಸಲ್ಲಿ ಕಂಪ್ಲೀಟ್ ಮಾಡ್ಬೋದಮ್ಮ, ಚಿಕ್ಕದೇ ಇದೆ ಪರವಾಗಿಲ್ಲ ಅಂತ ಹೇಳಿ ಎಲ್ಲ ನೋಡ್ತಿದ್ದ ಅವನು. ಈ ಮೋಟುಗೆ ಏನಪ್ಪ ಅಂದರೆ ಕ್ಯೂರಿಯಾಸಿಟಿ, ಏನು ತರಿಸಿದ್ದಾನೆ ಏನು ಎತ್ತ ಅಂತ ನೋಡೋ ಒಂದು ಕ್ಯೂರಿಯಾಸಿಟಿ ಅವನಿಗೆ. ಸರಿ ಅಂತೇಳಿ ಅವನು ಬಗ್ಗೆ ನೋಡ್ತಿದ್ದ. ಸರಿ ಅದನ್ನು ಒಂದು ಕ್ಯಾಪ್ಚರ್ ಮಾಡ್ಕೊಳ್ಳೋಣ. ಚಿಕ್ಕ ಚಿಕ್ಕ ಮಕ್ಳುಗಳು ಚಿಕ್ಕ ಚಿಕ್ಕದು ಒಂದು ಏನಾದರೂ ಈ ಥರ ಮಾಡಿದಾಗ ಅದೊಂಥರ ಮೆಮೊರಿಯಾಗಿ ಉಳಿಲಿ ಅನ್ನೋದಕ್ಕೋಸ್ಕರ ನಾನು ಮಾಡಿಕೊಂಡೆ. ಸೊ ಅದಾದ ನಂತರ ನಾನು ಮೊಳಕೆ ಕಟ್ಟಿದ್ನಲ್ವ ಕಾಳು, ಅದನ್ನು ಸಹ ಮೊಳಕೆ ಬಂದಿತ್ತು. ಸೊ ಇಷ್ಟು ಬೇಗ ಹೇಗೆ ಬಂತು ಅಂತ ನೀವು ಕೇಳ್ಬೋದು. ಏನಿಲ್ಲ, ಅದನ್ನು ನೀಟಾಗಿ ಸೋರಿಸ್ಬಿಟ್ಟು ಸ್ವಲ್ಪ ಹಬೆ ಇರೋ ಜಾಗಕ್ಕೆ ಇಟ್ಬಿಟ್ರೆ ಈ ಥರ ಮೊಳಕೆ ಬಂದುಬಿಡತ್ತೆ. ಸೊ ಅದನ್ನು ನಾಳೆ ಅಡುಗೆ ಮಾಡೋಣ ಅಂದ್ಕೊಂಡು ನಾನು ತೆಗೆದಿಡೋಣ, ತುಂಬಾ ಒಳ್ಳೇದಲ್ವಾ. ಅಂದರೆ ಮೊಳಕೆ ಕಟ್ಟಿದ್ದು ಕಾಳುಗಳು ಎಲ್ಲನೂ ಪ್ರೋಟೀನ್ ಇರೋವಂಥ, ಫೈಬರ್ ಇರೋವಂಥ ಕಾಳುಗಳು ನಾವು ತಿಂದರೆ ನಮ್ಮ ದೇಹಕ್ಕೆ ಒಳ್ಳೆಯದು ಅಂತ ಹೇಳಿ ಈ ಥರ ಮೊಳಕೆ ಕಟ್ಟಿದ ಕಾಳುಗಳನ್ನ ನಾನು ಸಾಂಬಾರುಗಳಿಗೆ ಯೂಸ್ ಮಾಡ್ಕೊಳ್ತೀನಿ. ಸೊ ಇದಾಗಿತ್ತು ಇವತ್ತಿನ ಲಾಗ್. ಈ ಒಂದು ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.